ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿದ್ದಾಗೆ ಸೊ ವಿಡಿಯೋ ಏನಂದ್ರೆ, so admit card already release ಆಗಿದೆ. ಅಂದ್ರೆ ನಿಮ್ಮ ಮಕ್ಕಳು ನವೋದಯ ಅಪ್ಲಿಕೇಶನ್ಸ್ ಏನು ಹಾಕಿದ್ದಾರೆ ಅದರ ಪ್ರವೇಶ ಪತ್ರಗಳು ಈಗಾಗಲೇ ವೆಬ್ಸೈಟ್ ನಲ್ಲಿ ಅವೈಲಬಲ್ ಇದೆ. ಸೊ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನ್ ಹೇಳ್ತೇನೆ ಅಂದ್ರೆ, ಈ ಅಡ್ಮಿಟ್ ಕಾರ್ಡ್ ನ ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಸೊ ಇನ್ನುವರೆಗೂ ಯಾರು ನಮ್ಮ ಜ್ಞಾನಶ್ರೀ ನವೋದಯ ಅಂಡ್ ಸೈನಿಕ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇವತ್ತಿನ ವಿಡಿಯೋದಲ್ಲಿ ಬನ್ನಿ, ನವೋದಯ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನ ಅಂದ್ರೆ ಅಡ್ಮಿಟ್ ಕಾರ್ಡ್ ಅನ್ನ ಯಾವ ತರ ಯಾವ ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡೋದು ಅಂತ ನೋಡ್ಕೋಣ. ಸೊ ಫಸ್ಟ್ ಗೂಗಲ್ ಹೋಮ್ ಪೇಜಿಗೆ ಹೋಗಿ ನವೋದಯ ವಿದ್ಯಾಲಯ ಸಮಿತಿ ಅಂತ ನೀವು ಟೈಪ್ ಮಾಡಿ. ಸೊ ನೋಡಿ, ನವೋದಯ ವಿದ್ಯಾಲಯ ಸಮಿತಿ ಅಂತ ಟೈಪ್ ಮಾಡಿದ್ರೆ ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಹೋಮ್ ಪೇಜ್ ಓಪನ್ ಆಗುತ್ತೆ, ಆಯ್ತಾ? ಸೊ ಇಲ್ಲಿ ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಈ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಈ ಹೋಮ್ ಪೇಜ್ ನ ಹೋಗ್ಬೇಡಿ, ತಿರ್ಗಾ ರಿವರ್ಸ್ ಬನ್ನಿ, ಹೋಮ್ ಪೇಜ್ ಹೋಗ್ಬೇಡಿ. ಕೆಳಗಡೆ rcil.government.in ಅಂತ ಇದೆ ಸ್ವಲ್ಪ ನೋಡಿ, ನವೋದಯ ಅಡ್ಮಿಷನ್ ಕ್ಲಾಸ್ 6 ಅಂತ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ online application for admission class 6 ಅನ್ನೋ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ, ಅಂದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಕ್ಯಾಂಡಿಡೇಟ್ ಕಾರ್ನರ್ ಅಲ್ಲಿ ಕೊಟ್ಟಿದ್ದಾರೆ, click here to download admit cards for 6 JNVST 2026 summer bound ಅಂತಂದ್ರೆ ನಾವೆಲ್ಲ ಸಮ್ಮರ್ ಬೌಂಡ್ ಅಲ್ಲಿ ಇದ್ದೇವೆ. ಹಾಗಾದ್ರೆ ಸೊ ಇಲ್ಲೊಂದು ನೋಟ್ ಕೊಟ್ಟಿದ್ದಾರೆ, admit card for the state of Kerala will be release shortly. ಅಂದ್ರೆ ಸದ್ಯಕ್ಕೆ ಕೇರಳಕ್ಕೆ ಅಡ್ಮಿಟ್ ಕಾರ್ಡ್ ಇಲ್ಲ, ನಮಗಂತೂ ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ದಾರೆ. ಇಲ್ಲಿ click here to download the admit card ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ನ ಒಂದು ಕಾಲಮ್ ಕಾಣಿಸುತ್ತೆ. ಸೊ ನೀವು ಏನು ಅಪ್ಲಿಕೇಶನ್ ಹಾಕಿದ್ದೀರಿ, ನಿಮ್ಮ ಮಗುವಿನ ಅಪ್ಲಿಕೇಶನ್ ಅಲ್ಲಿ ಅಪ್ಲಿಕೇಶನ್ ನಂಬರ್, ರಿಜಿಸ್ಟರ್ ನಂಬರ್ ಇರುತ್ತೆ. ಸೊ ರಿಜಿಸ್ಟರ್ ನಂಬರ್ ಹಾಕಿ, ಡೇಟ್ ಆಫ್ ಬರ್ತ್ ನ ಹಾಕಿ ನಂತರ ಇಲ್ಲೊಂದು ನಾರ್ಮಲ್ ಕ್ಯಾಪ್ಚಾ ಕ್ಯಾಲ್ಕುಲೇಷನ್ ಇದೆ. ಇದನ್ನ ಆನ್ಸರ್ ಮಾಡೋದ್ರಿಂದ, ಆನ್ಸರ್ ಮಾಡಿ ಸೈನ್ ಇನ್ ಮಾಡೋ ಮುಖಾಂತರ ನೀವೇನ್ ಮಾಡ್ಬೋದು, ನಿಮ್ಮ ಮಗುವಿನ ಅಡ್ಮಿಟ್ ಕಾರ್ಡ್ ನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು ಅಲ್ವಾ? ಸೊ ಇದು ತುಂಬಾ ಸರಳ ವಿಧಾನ. ಸೊ ಸಿಂಪಲ್ ಆಗಿ ನೀವೇನ್ ಮಾಡ್ಬೇಕಾಗುತ್ತೆ, ಫಸ್ಟ್ ಗೂಗಲ್ ಹೋಗಿ, ಇನ್ನೊಂದ್ ಬಾರಿ ತೋರಿಸ್ಕೊಡ್ತೇನೆ ಬೇಕಿದ್ರೆ. ಸೊ ಸಿಂಪಲ್ ನಾನು ಬ್ಯಾಕ್ ಹೋಗ್ತೇನೆ ನೋಡಿ, ಗೂಗಲ್ ನವೋದಯ ಅಡ್ಮಿಟ್ ಕಾರ್ಡ್ ಅಂತ ಸರ್ಚ್ ಮಾಡಿ. ನವೋದಯ ಅಡ್ಮಿಟ್ ಕಾರ್ಡ್ ಸರ್ಚ್ ಮಾಡಿದ ಕೂಡಲೇ ನಿಮ್ಗೆ ಈ ತರ ಒಂದು ಓಪನ್ ಆಗುತ್ತೆ ಡೈರೆಕ್ಟ್ಲಿ. ನೋಡಿ ಇಲ್ಲಿ ನಾನು ಇದ್ರ ಲಿಂಕ್ ಅನ್ನ ನಾನು ಈ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಆಯ್ತಾ? ಸೊ ಏನ್ ಲಿಂಕ್ ಇದೆ ITMS RCLI government ಅಂತ, ಈ ಲಿಂಕ್ ಅನ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಸೊ ನೀವು ಅಲ್ಲಿಂದ ಮುಖಾಂತರ ಏನ್ ಮಾಡೋದು, ಈಸಿಯಾಗಿ ಹಾಲ್ ಟಿಕೆಟ್ ನ ಡೌನ್ಲೋಡ್ ಮಾಡ್ಕೋಬಹುದು ಅಲ್ವಾ? ನೋಡಿ, ತುಂಬಾ ಈಸಿ ಆಗಿದೆ. ಸೊ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಹಾಕೋ ಮುಖಾಂತರ ಈಸಿಯಾಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದ್ರೂ ಏನಾದ್ರು ಸಮಸ್ಯೆಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಬಹುದು. ಜೊತೆಗೆ ಇನ್ನೂ ಕೂಡ ಯಾರು ನಮ್ಮ ಜ್ಞಾನಶ್ರೀ ಅಕಾಡೆಮಿಯ ಅಪ್ಲಿಕೇಶನ್ಸ್ ಅಂದ್ರೆ ಈ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ನಮ್ಮ ಅಪ್ಲಿಕೇಶನ್ ಇದೆ. ಸೊ ನೀವು ಅಲ್ಲಿ ಡೌನ್ಲೋಡ್ ಮಾಡೋ ಮುಖಾಂತರ ನವೋದಯ ಪ್ರಾಕ್ಟೀಸ್ ಸೆಟ್ಗಳಿವೆ, ಅದರಲ್ಲಿ ಎಕ್ಸಾಮ್ ಪ್ರಾಕ್ಟೀಸ್ ಸೆಟ್ ಇದೆ, ಜೊತೆಗೆ ಸೈನಿಕ ಪ್ರಾಕ್ಟೀಸ್ ಸೆಟ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯೂಟ್ಯೂಬ್ ಅಲ್ಲಿ ನಾನು ಕೆಲವೊಂದು ವಿಡಿಯೋಸ್ ನ ಹಾಕ್ತೇನೆ, ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ನ ವಿಡಿಯೋಸ್ ನ ನಾನು ಹಾಕ್ತೇನೆ. ಜೊತೆಗೆ ನೀವೇನ್ ಮಾಡಿ, ಈ ಅಪ್ಲಿಕೇಶನ್ ಮುಖಾಂತರ ಎಕ್ಸಾಮ್ ಪ್ರಿಪರೇಷನ್ ಸೆಟ್ ಇದೆ, ಅಂದ್ರೆ ಪ್ರೀವಿಯಸ್ ಇಯರ್ ನ ಎಲ್ಲಾ ಸೆಟ್ ಗಳನ್ನ ನೀವು ಇಲ್ಲಿ ನೋಡ್ಬೋದು. ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಮಾಕ್ ಟೆಸ್ಟ್ ಗಳಿರ್ತವೆ. ಇನ್ಸ್ಟಂಟ್ ರಿಸಲ್ಟ್ ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ಮಗು ಪರೀಕ್ಷೆಯ ನಂತರ ಆಗಿಂದಾಗಲೇ ಅದರ ರಿಸಲ್ಟ್ ನ ಕೂಡ ನೀವು ನೋಡ್ಕೋಬಹುದು. 10ಕ್ಕೂ ಹೆಚ್ಚು ಪ್ರೀವಿಯಸ್ ಇಯರ್ ಸೆಟ್ ಹಾಗೂ 20ಕ್ಕೂ ಹೆಚ್ಚು ವಿವಿಧ ಪ್ರಶ್ನೆ ಪತ್ರಿಕೆಯ ಸೆಟ್ ಗಳನ್ನ ನಾನು ತಯಾರು ಮಾಡಿದ್ದೇನೆ. ಸೊ ನೀವು ಅಲ್ಲಿಂದ ಮುಖಾಂತರ ನೀವು ಈಸಿಯಾಗಿ ಹೋಗಿ ಏನ್ ಮಾಡ್ಬೋದು, ಟೆಸ್ಟ್ ನ ತಗೊಂಡು ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಅಥವಾ ಕನ್ನಡ ಇಂಗ್ಲಿಷ್ಗೆ ಸಂಬಂಧಪಟ್ಟ ಗದ್ಯ ಭಾಗಗಳ ಪ್ರಶ್ನೆ ಉತ್ತರಗಳನ್ನು ಕೂಡ ಮಗುವಿಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಕೊಟ್ಟ ಸಮಯದಲ್ಲಿ ಮಗು ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೇನೆ. ಸಿಂಪಲ್ ಆಗಿ ಈ ವೆಬ್ಸೈಟ್ ಲಿಂಕ್ ಅನ್ನ ನಾನು ಏನ್ ಮಾಡ್ತೇನೆ, ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಅಲ್ಲಿಂದ ಡೈರೆಕ್ಟ್ ಕ್ಲಿಕ್ ಮಾಡೋ ಮುಖಾಂತರ ನೀವೇನ್ ಮಾಡಿ ಮಗುವಿನ ಒಂದು ಅಡ್ಮಿಟ್ ಕಾರ್ಡ್ ನ ರಿಜಿಸ್ಟರ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ನ ಮುಖಾಂತರ ಎಂಟರ್ ಮಾಡೋ ಮುಖಾಂತರ ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಮಾಡಿಟ್ಕೊಳ್ಳಿ. ಹಾಗೆ ನಿಮ್ಮ ಪರೀಕ್ಷೆಯ ಸ್ಥಳ ಎಲ್ಲಿದೆ, ದಿನಾಂಕ ಏನು ಎಲ್ಲ ಕೂಡ ನಮೂದಿತವಾಗಿದೆ. ಆಲ್ರೆಡಿ ಗೊತ್ತಿದಂಗೆ ಡಿಸೆಂಬರ್ 13ಕ್ಕೆ ಪರೀಕ್ಷೆ ಇದೆ. ಸೊ ಅದೇ ನಿಗದಿತ ದಿನಾಂಕದಿಂದ ಈ ಸಲ ಪರೀಕ್ಷೆ ಆಗ್ತಾ ಇದೆ. ಸೊ ತುಂಬಾ ಸಮಯ ಕಡಿಮೆ ಇದೆ. ಹಾಗಾಗಿ ಮಕ್ಕಳಿಗೆಲ್ಲರಿಗೂ ತುಂಬಾ ಒಳ್ಳೆ ರೀತಿಯಿಂದ ಪ್ರಿಪರೇಷನ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ಇವತ್ತಿನ ವಿಡಿಯೋನ ನಾವಿಲ್ಲಿಗೆ ಎಂಡ್ ಮಾಡ್ತೇವೆ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ.